ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ರೆ L Ramanaik Multitech YouTube channel. ಇಂದು ನಾವು ಅಂದು ಇಂದು ಮುಂದೆ ಇರುವಂಥ ಮಾನವ ಮತ್ತು ಪ್ರಕೃತಿಯ ಸಂಬಂಧಗಳ ಬಗ್ಗೆ ಕುರಿತು ಮಾಹಿತಿ ಹಂಚಿಕೊಳ್ಳಲಿದ್ದೇನೆ. ಆ ಕಾಲ ಚಂದವೋ ಈ ಕಾಲ ಚಂದವೋ ಯೋಚನೆಯ ಮಾಡಿ ನೀ ಹೇಳೋ ಜಾಣ ಎಂಬ ಒಂದು ಸಾಂಪ್ರದಾಯಿಕ ಹಾಡು ನಮ್ಮ ಕುಲದ ಪರಿಸ್ಥಿತಿಯನ್ನು ಕಣ್ಣೆದುರಿಗೆ ತಂದು ಬಿಡುತ್ತದೆ. ಮಾನವ ಈ ಭೂಮಂಡಲದ ಮೇಲೆ ನಿಯಮಗಳ ಕಾಲಚಕ್ರಕ್ಕೆ ಬದ್ಧನಾಗಿ ಬದಲಾಗುತ್ತಾ ಕೆಲವೊಂದು ನಿಯಮಗಳಿಗೆ ಕಟ್ಟುಪಾಡುಗಳನ್ನು ಹಾಕಿಕೊಂಡರೆ ಇನ್ನು ಕೆಲವು ನಿಯಮಗಳನ್ನು ಬದಲಾಯಿಸಿಕೊಂಡು ಭೂತ ವರ್ತಮಾನ ಭವಿಷ್ಯತ್ ಕಾಲಕ್ಕೆ ಸರಿದೂಗಿಸಿಕೊಂಡು ಇಹಲೋಕ ಯಾತ್ರೆಗೆ ಮುನ್ನುಡಿ ಹಾಡುತ್ತಾನೆ. ಜೀವವಿಜ್ಞಾನ ಮತ್ತು ಪರಿಸರ ವಿಜ್ಞಾನ ವಿಕಸನಗೊಳ್ಳುತ್ತಾ ತನ್ನ ರೂಪವನ್ನು ಬದಲಾಯಿಸಿಕೊಳ್ಳುತ್ತಾ ಹವಾಮಾನದ ಏರಿಳಿತದೊಂದಿಗೆ ಸರಿದೂಗಿಸಿಕೊಳ್ಳುತ್ತದೆ. ಪರಿಸರದ ಜೀವ ಜಂತುಗಳಿಗೆ, ಪ್ರಾಣಿ ಪಕ್ಷಿಗಳಿಗೆ ಮಾನವ ಪ್ರಾಣಿ ತನ್ನ ಅನುಕೂಲಕ್ಕೆ ತಕ್ಕಂತೆ ಇವುಗಳ ಜೊತೆ ಸಂಪರ್ಕದ ಹೊಂದಾಣಿಕೆ ಇದೆ. ಉಪಯೋಗ ಮತ್ತು ದುರುಪಯೋಗ ಎರಡನ್ನು ಬಳಸಿಕೊಂಡು ಜಾಣ ಮಾನವ ಇಂದು ತಂತ್ರಜ್ಞಾನಕ್ಕೆ ಬಲಿಯಾಗಿ ಮೌನವಾಗಿದ್ದಾನೆ. ಆಧುನಿಕತೆಯ ಭರಟೆಯಲ್ಲಿ ತಮ್ಮತನವನ್ನು ಕಳೆದುಕೊಳ್ಳುತ್ತಿದ್ದಾರೆ. ಹಳೆಯ ಸಂಪ್ರದಾಯವೆಂದು ಕೈಬಿಟ್ಟು ಹೊಸ ಸಂಪ್ರದಾಯಕ್ಕೆ ಶಂಕುಸ್ಥಾಪನೆ ಮಾಡುತ್ತಿದ್ದಾರೆ. ಈ ಪ್ರಕೃತಿಯ ಅಂದಚಂದವನ್ನು ಮಾನವ ತನ್ನ ಅಜ್ಞಾನಕ್ಕೋ ಜ್ಞಾನಕ್ಕೋ ತನ್ನ ಉದ್ದೇಶ ಈಡೇರಿಸಲು ಹಾಗೂ ಬೇಡಿಕೆಯನ್ನು ಪೂರೈಸಲು ಪ್ರಕೃತಿಯನ್ನು ಹಾಳು ಮಾಡುತ್ತಿದ್ದಾನೆ. ಹಿಂದಿನ ಕಾಲದಲ್ಲಿ ಪ್ರಕೃತಿಯ ಮಡಿಲಲ್ಲಿ ಮಾನವ ಉಗಮಗೊಂಡು ಪ್ರಕೃತಿಯ ಜೊತೆ ಉತ್ತಮ ಬಾಂಧವ್ಯ ಇರಿಸಿಕೊಂಡು ತಮ್ಮ ಮೂಲಭೂತ ಅವಶ್ಯಕತೆಗಳನ್ನು ಪೂರೈಸಲು ಬಹಳಷ್ಟು ಸಮಯ ಮತ್ತು ಶ್ರಮವನ್ನು ಮೀಸಲಿಡಬೇಕಾಗಿತ್ತು. ಆದರೆ ಇಂದಿನ ಕಾಲದಲ್ಲಿ ಬಹಳಷ್ಟು ಕಡೆ ಸಿಗುತ್ತದೆ. ಮುಂದಿನ ದಿನಮಾನಗಳಲ್ಲಿ ಕನಸಿನ ಕೂಸಾಗುತ್ತದೆ. ಬಾಲ್ಯದಲ್ಲಿ ಮಕ್ಕಳ ಆಟೋಟಗಳು ನೋಡುಗರ ಕಣ್ಮನ ಸೆಳೆಯುತ್ತಿತ್ತು. ಯಾವುದೇ ಭೇದ ಭಾವ ಇಲ್ಲದೆ ಸೇರಿಕೊಂಡು ವಿಭಿನ್ನ ಆಟಗಳಲ್ಲಿ ತೊಡಗುತ್ತಿದ್ದರು. ಇಂದಿನ ಕಾಲದಲ್ಲಿ ಮಕ್ಕಳ ಆಟಗಳು ತಂತ್ರಜ್ಞಾನ ಎಂಬ ಭೂತದ ಕನ್ನಡಿಗೆ ಮೀಸಲಿಟ್ಟಿದೆ. ಮುಂದಿನ ದಿನಮಾನದಲ್ಲಿ ಆಟಗಳು ಓಟವಾಗಿರುತ್ತವೆ. ಪ್ರಕೃತಿಯ ಸೌಂದರ್ಯಕ್ಕೆ ಮಾನವನ ಸಂತತಿ ಮೋಜು ಮಸ್ತಿಯಿಂದ ಯಾವ ಫಲಾಪೇಕ್ಷೆ ಇಲ್ಲದೆ ಎಲ್ಲರೂ ಕೂಡಿಕೊಂಡು ಸಂಭ್ರಮಿಸುತ್ತಿದ್ದರು. ದುರಾಲೋಚನೆ ಇಲ್ಲದೆ ಎಲ್ಲರೂ ಒಂದೇ ಕುಟುಂಬ, ನಾವೆಲ್ಲ ಒಂದೇ ಎಂದು ಬಾಳುತ್ತಿದ್ದರು. ಇಂದು ಕುಟುಂಬಗಳು ಭಿನ್ನವಾಗಿದೆ.
ಜಾತಿಯ ಗೋಜು ಮೋಜು ಮಸ್ತಿಗಾಗಿ ತಮ್ಮ ತನವನ್ನು ಕಳೆದುಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಮಾನವ ಸಂಬಂಧ ಅನುಮಾನದ ಅನುಬಂಧವಾಗುತ್ತದೆ. ತಂತ್ರಜ್ಞಾನಕ್ಕೆ ಬಲಿಯಾಗಿ ತಮ್ಮ ಕುತಂತ್ರಕ್ಕೆ ತಾವೇ ವಿದಾಯ ಹೇಳುವ ಕಾಲ ಬರುತ್ತದೆ. ಹಿಂದಿನ ಕಾಲದಲ್ಲಿ ಮಾನವರು ಒಂದೇ ಧರ್ಮದ ತಳಹದಿಯ ಮೇಲೆ ತತ್ವ ಸಾರವನ್ನು ಅನುಸರಿಸುತ್ತಿದ್ದರು. ಆದರೆ ಇಂದಿನ ಕಾಲದ ಮಾನವರು ಭಿನ್ನ ಮತದ ಗೋಡೆಯನ್ನು ವಿಭಿನ್ನವಾಗಿ ಕಲ್ಪಿಸಿ ಕಂದಾಚಾರ ಅಂಧಕಾರದ ಗೂಡಿಗೆ ತಮ್ಮ ನಡಿಗೆ ಪ್ರಾರಂಭಿಸಿದ್ದಾರೆ. ಮುಂದೊಂದು ದಿನ ಹಿಂಸಾಚಾರಕ್ಕೆ ಧರ್ಮವು ಬಲಿಯಾಗುತ್ತದೆ. ಮುಂದೊಂದು ದಿನ ಒಂದು ಕ್ರಿಶ್ಚಿಯನ್ ಮತ್ತೊಂದು ಮುಸ್ಲಿಂ ಧರ್ಮ ಮಾತ್ರ ಈ ಜಗತ್ತಿನಲ್ಲಿ ಉಳಿಯುತ್ತದೆ. ಹಿಂದಿನ ಕಾಲದಲ್ಲಿ ಅನೇಕ ಸೌಲಭ್ಯಗಳು ಇರಲಿಲ್ಲ. ಇಂದಿನ ಕಾಲದಲ್ಲಿ ಸೌಲಭ್ಯಗಳು ಹೆಚ್ಚು. ಮಾನವನನ್ನು ಸೋಮಾರಿಯಾಗಿಸುತ್ತಿದ್ದಾನೆ, ತಂತ್ರಜ್ಞಾನವನ್ನು ಅಳವಡಿಸಿಕೊಳ್ಳುತ್ತಿದ್ದಾನೆ. ಮುಂದೊಂದು ದಿನ ತಂತ್ರಜ್ಞಾನವೇ ಮಾನವನನ್ನು ಆಳುತ್ತದೆ. ಹಿಂದಿನ ಕಾಲದಲ್ಲಿ ಎಲ್ಲರೂ ಸಾಮೂಹಿಕ ಭೋಜನ ಮಾಡಿ ಸಂತೃಪ್ತಿಯಿಂದ ಜೀವನವನ್ನು ಕಳೆಯುತ್ತಿದ್ದರು. ಇಂದಿನ ಕಾಲದಲ್ಲಿ ಭೋಜನ ಸ್ವೀಕರಿಸಿ ಧಿಕ್ಕರಿಸಿ ಮತ್ತು ಗಮ್ಮತ್ತಿನಲ್ಲಿ ಮೆರೆಯುತ್ತಾ ಕಾಲ ಕಳೆಯುತ್ತಿದ್ದಾರೆ. ಮುಂದೊಂದು ದಿನ ಒಂದು ತುತ್ತಿಗಾಗಿ ಪರದಾಡಬೇಕಾದ ಸಮಯ ಬಂದೇ ಬರುತ್ತದೆ. ಹಿಂದಿನ ಕಾಲದಲ್ಲಿ ಹಣಕಾಸು ವ್ಯವಸ್ಥೆ ಅಷ್ಟೊಂದು ಪ್ರಬುದ್ಧ ಮಟ್ಟದಲ್ಲಿ ಇರಲಿಲ್ಲ. ಇಂದಿನ ಕಾಲದಲ್ಲಿ ಹಣಕಾಸು ವ್ಯವಸ್ಥೆ ಪ್ರಬುದ್ಧ ಮಟ್ಟದಲ್ಲಿ ಇದ್ದು ಮುಂದಿನ ದಿನಮಾನದಲ್ಲಿ ಹಣವೇ ಹೆಣವಾಗುತ್ತದೆ. ಹಣ ಗಳಿಕೆಯ ಭರಟೆಯಲ್ಲಿ ಗುಣ ಹೀನವಾಗುತ್ತದೆ. ಹಣದ ಮುಂದೆ ಬೆಳೆದ ಫಸಲು ಕಣ್ಮರೆಯಾಗುತ್ತದೆ. ಕಲೆ, ಸಾಹಿತ್ಯ, ಸಂಸ್ಕೃತಿ ಹಿಂದಿನ ಕಾಲದಲ್ಲಿ ಕಡಿಮೆ ಇತ್ತು, ಆದರೆ ಉತ್ತಮ ಮೌಲ್ಯನ ಒಳಗೊಂಡಿತ್ತು. ಇಂದಿನ ಕಾಲದಲ್ಲಿ ಕಲೆ, ಸಾಹಿತ್ಯ, ಸಂಸ್ಕೃತಿ ವ್ಯಕ್ತಿಗತ ನೆಲೆಯಲ್ಲಿ ಸಾರವಿಲ್ಲದೆ ನಿಸ್ಸಾರವಾಗಿದೆ. ಮುಂದೊಂದು ದಿನ ತಂತ್ರಜ್ಞಾನದ ಪರದೆಗೆ ಮಾತ್ರ ಸೀಮಿತವಾಗುತ್ತದೆ. ಹಿಂದಿನ ಕಾಲದಲ್ಲಿ ಉಡುಗೆ ತೊಡುಗೆಗಳು ಸಂಸ್ಕಾರಯುಕ್ತವಾಗಿ ಒಳಗೊಂಡಿತ್ತು. ಇಂದಿನ ಕಾಲದ ಉಡುಗೆ ತೊಡುಗೆಗಳು ಮಾನವನ ಉನ್ಮಾದದ ನಶೆಯಲ್ಲಿ ಬದಲಾಗುತ್ತಿವೆ. ಮುಂದೊಂದು ದಿನ ಆದಿಮಾನವನ ಕಾಲಕ್ಕೆ ತಳ್ಳುತ್ತದೆ. ಆಚಾರ ವಿಚಾರ ಹಿಂದಿನ ಕಾಲದಲ್ಲಿ ಸುಸಂಬದ್ಧವಾದ ಗುರು ಹಿರಿಯರ ನಡಿಗೆಗೆ ಪೂರಕವಾಗಿತ್ತು. ಇಂದಿನ ದಿನಮಾನದಲ್ಲಿ ಆಚಾರ ವಿಚಾರಗಳು ಅಹಂಕಾರದ ಪ್ರಚಾರಕ್ಕಾಗಿ ಉಳಿದುಕೊಂಡಿವೆ. ಗುರು ಮತ್ತು ಗುರಿ ಬಲಹೀನವಾಗಿದೆ. ಮುಂದಿನ ದಿನದಲ್ಲಿ ಪ್ರಚಾರವೇ ಗ್ರಹಚಾರ ಎಂದು ದೂರಿಕೊಳ್ಳುವ ದಿನಮಾನಗಳು ಬರಲಿವೆ. ಪ್ರೀತಿ, ವಿಶ್ವಾಸ, ನಂಬಿಕೆ ಹಿಂದಿನ ಕಾಲದಲ್ಲಿ ನಂಬ್ತಿದ್ರು, ಗುರು ಹಿರಿಯರ ವಿಶ್ವಾಸಕ್ಕೆ ಬದ್ಧರಾಗ್ತಿದ್ರು. ಇಂದಿನ ದಿನಮಾನದಲ್ಲಿ ಮಾನವರ ಪ್ರೀತಿ, ವಿಶ್ವಾಸ, ನಂಬಿಕೆ ಮೋಸ ಜಾಲಕ್ಕೆ ತಳ್ಳುತ್ತಿದೆ.
ಮುಂದೊಂದು ದಿನ ನಂಬಿಕೆ ಸುಳ್ಳಾಗುತ್ತದೆ, ಶ್ವಾಸವಿಲ್ಲದ ವಿಶ್ವಾಸ ಮೂಡುತ್ತದೆ, ಪ್ರೀತಿ ವ್ಯಭಿಚಾರಕ್ಕೆ ಅಧ್ಯಾಯವಾಗುತ್ತದೆ. ಸಮಯ ಮತ್ತು ಸಮುದ್ರದ ಅಲೆಗಳು ಯಾರಿಗಾಗಿ ಕಾಯುವುದಿಲ್ಲ. ಹಾಗಾಗಿ ನಾವು ಯಾರನ್ನೂ ಕಾಯದೆ ಎಲ್ಲರ ಜೊತೆ ಸರಿಯಾಗಿ ಎಲ್ಲರೊಂದಿಗೆ ಪ್ರೀತಿ ವಿಶ್ವಾಸದಿಂದ ಸರ್ವ ಜನಾಂಗದ ಶಾಂತಿಯ ತೋಟ ಎಂದು ನಂಬಿಕೊಂಡು ಬದುಕನ್ನು ವಿಶ್ವಾಸದ ದೋಣಿಯಲ್ಲಿ ಪಯಣಿಸುತ್ತಾ ಸ್ವರ್ಗದ ಬಾಗಿಲಿಗೆ ಮುನ್ನುಡಿಯಾಗೋಣ ಎಂದು ಹೇಳುತ್ತಾ ಈ ಸಂಚಿಕೆ ಮುಗಿಸುತ್ತಿದ್ದೇನೆ. ಮುಂದಿನ ಸಂಚಿಕೆಗೆ ಮತ್ತಷ್ಟು ಮಾಹಿತಿಯೊಂದಿಗೆ ಸಿಗೋಣ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.